ಇದು ಫ್ರೈಡೇ ವ್ಲಾಗ್ ಆಗಿರುತ್ತೆ ಗೈಸ್. ಇವಾಗ ಟೈಮ್ ಬಂದು ಮಾರ್ನಿಂಗ್ ಫೈವ್ ತರ್ಟಿ ಆಗಿದೆ. ದೇವಸ್ಥಾನಕ್ಕೆ ಹೋಗೋಣ ಅಂತ ಬೇಗನೆ ಎದ್ದಿದ್ವಿ. ಆರತಿ ಮಾಡೋಕ್ಕೆ ಏನೇನು ಐಟಮ್ಸ್ ಬೇಕು ಅದನ್ನೆಲ್ಲ ಎತ್ತಿಟ್ಕೊಂಡಿದ್ವಿ. ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿತ್ತು. ಸೊ ದೇವಸ್ಥಾನಕ್ಕೆ ಹೋಗಿದ್ದು ಬಂದ್ವಿ. ಹೇಳಬೇಕು ಅಂದರೆ ನಾವು ಇವತ್ತು ತುಂಬ ಬೇಗನೆ ದೇವಸ್ಥಾನಕ್ಕೆ ಹೋಗಿದ್ವಿ. ಪ್ರೀವಿಯಸ್ ವ್ಲಾಗ್ನಲ್ಲಿ ನಾನು ನಿಮಗೆ ಹೇಳ್ದಂಗೆ ದೇವ್ರ ಗುಡಿ ಮುಂದೆ ಒಂದು ಸ್ಟ್ಯಾಂಡ್ ಇಟ್ಟಿರ್ತಾರೆ. ಅಂದರೆ ಅಲ್ಲಿ ಬಂದಂಥ ಭಕ್ತಾದಿಗಳು ನಿಂಬೆಹಣ್ಣಿನ ಆರತಿ ಏನು ಮಾಡಿರ್ತಾರಲ್ವ, ಅದನ್ನು ಇಡೋಕೆ ಅಂತಲೇ ಒಂದು ಸ್ಟ್ಯಾಂಡ್ ಇಟ್ಟಿರ್ತಾರೆ. ಇವತ್ತು ಆ ಸ್ಟ್ಯಾಂಡ್ ಫುಲ್ ತುಂಬಿಟ್ಟಿತ್ತು, ಒಂದು ಬೆರಳು ಕೂಡ ಇಡೋಷ್ಟು ಜಾಗ ಇರಲಿಲ್ಲ. ಸೊ ನಮ್ಗೆ ಆಶ್ಚರ್ಯ ಆಗ್ಬಿಡ್ತು. ಯಾಕಂದರೆ ನಾವು ನಾರ್ಮಲ್ ಆಗಿ ದೇವಸ್ಥಾನಕ್ಕೆ ಹೋಗೋ ಟೈಮ್ಗಿಂತ ಈ ಸಲ ತುಂಬ ಬೇಗನೆ ಹೋಗಿದ್ವಿ. ಅಂದರೆ ಸೆವೆನ್ ಓ ಕ್ಲಾಕ್ ಅಷ್ಟೊತ್ತಿಗೆ ಹೋಗಿದ್ವಿ. ಅಷ್ಟು ಬೇಗನೆ ಫುಲ್ ಸ್ಟ್ಯಾಂಡ್ ತುಂಬುವಷ್ಟು ಆರತಿ ಮಾಡೋಗಿದಾರಲ್ಲ ಅಂತ ಶಾಕ್ ಆಯಿತು. ಅದಕ್ಕೆ ಅಲ್ಲಿ ಆರತಿ ಮಾಡಿ ರಿಟರ್ನ್ ಮನೆಗೆ ಬರುವಾಗ ಅಲ್ಲಿ ಅರ್ಚಕರನ್ನ ಕೇಳಿದ್ವಿ, ಯಾಕೆ ಸ್ಟ್ಯಾಂಡ್ ಇಷ್ಟು ತುಂಬಿದೆ ಅಂತ. ಅದಕ್ಕೆ ಅವ್ರು ಹೇಳಿದ್ರು, ಇವಾಗ ದಸರಾ ಸ್ಟಾರ್ಟ್ ಆಗಿದೆ ಅಲ್ವಾ, ಸೊ ನವರಾತ್ರಿ ದಿನ ಮುಗಿಯೋವರೆಗೂ ಹೀಗೆ ಪ್ರತಿದಿನ ಬೆಳಿಗ್ಗೆ ಫೈವ್ ಓ ಕ್ಲಾಕ್ ಅಷ್ಟೊತ್ತಿಗೆನೆ ಬಂದು ದೇವರಿಗೆ ಆರತಿ ಮಾಡ್ತಾರೆ. ಈ ನವರಾತ್ರಿ ದಿನ ತುಂಬ ಶ್ರೇಷ್ಠವಾದದ್ದು, ಅದಕ್ಕೆ ಇಷ್ಟು ಬೇಗನೆ ಬಂದು ಆರತಿ ಮಾಡೋಗಿದ್ದಾರೆ ಅಂತ ಹೇಳಿದ್ರು. ಹೇಳಬೇಕು ಅಂದರೆ ಈ ವಿಷಯ ನಮಗೆ ಗೊತ್ತೇ ಇರಲಿಲ್ಲ, ನವರಾತ್ರಿ ದಿನ ಈ ಥರ ಮಾಡ್ತಾರೆ ಅಂತ. ಅದಕ್ಕೆ ಮಮ್ಮಿ ಅವಾಗಿನ ಕ್ಷಣನೇ ಡಿಸೈಡ್ ಮಾಡಿಬಿಟ್ರು, ಎಲ್ಲರೂ ಪೂಜೆ ಮಾಡ್ತಿದ್ರೆ ನಾವು ನಾಳೆಯಿಂದ ಮಾಡೋಣ ಅಂತ. ಅದಕ್ಕೆ ನಾಳೆಯಿಂದ ನಾವು ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಬೆಳಿಗ್ಗೆ ಬೆಳಿಗ್ಗೆನೆ ತಲೆ ಸ್ನಾನ ಮಾಡಿದ್ರಿಂದ, ಜೊತೆಗೆ ಬಿಸಿಲಿಗೆ ಕೂದಲು ಒಣಗಿಸ್ಕೊಳ್ದೆ ಇದ್ದಿದ್ರಿಂದ ಹೆಡ್ಡೇಕ್ ಬಂದ್ಬಿಟ್ಟಿತ್ತು. ಅದಕ್ಕೆ ಮಮ್ಮಿ ಕಾಫಿ ಮಾಡ್ಕೊಡ್ತೀನಿ ಕುಡಿ, ಕಮ್ಮಿ ಆಗುತ್ತೆ ಅಂತ ಕಾಫಿ ಮಾಡಿಕೊಟ್ರು, ಕುಡಿತಿದ್ದೀನಿ.
ಮಮ್ಮಿ, ಏನು ಮಾಡ್ತಿದ್ದೀರಾ ಅಡಿಗೆ ಇವತ್ತು?
ಓ, ಇವತ್ತಾ ಮುದ್ದೆ ಮಾಡ್ತಾ ಇದ್ದೀನಿ ಸಾಂಬಾರಿಗೆ.
ಏನು ಸಾಂಬಾರು?
ಏನು ಸಾಂಬಾರು ಗೊತ್ತಾ? ಹೀರೆಕಾಯಿ ಸಾಂಬಾರು ಮಾಡಿದ್ದೀನಿ ಆಲ್ರೆಡಿ ಆಯಿತಾ.
ಹ್ಞೂ
ಹೀರೆಕಾಯಿ ಸಾಂಬಾರು ಮಾಡಿದ್ದೀನಿ, ಇವಾಗ ಅನ್ನನೂ ಮಾಡಿದ್ದೀನಿ. ಅದಕ್ಕೆ ಸ್ವಲ್ಪ ಮುದ್ದೆ ಮಾಡ್ತಾಯಿದ್ದೀನಿ. ನಿಂಗೆ ಮುದ್ದೆ ಬೇಕಾ ಬೇಡವಾ?
ಬಾಳೆ ಮುದ್ದೆ ತಿಂತೀನಿ.
ಯಾ, ನಿಂಗೆ ಅನ್ನನೂ ಐತೆ, ನಾನು ಸ್ವಲ್ಪ ಮುದ್ದೆ ಉಣ್ಣು, ಸ್ವಲ್ಪ ಜಾಸ್ತಿ ಅನ್ನ ಉಣ್ಣು, ಆಯಿತಾ?
ಹ್ಞೂ ಹ್ಞೂ ಹ್ಞೂ
ಇದು ಬರ್ತೀನಿಲ್ಲ. ಬೆಳಗ್ಗೆ ಪಲಾವ್ ತಿಂದಿದ್ದು ಸೌಂದರ್ಯ, ಬೆಳಿಗ್ಗೆ ಪಲಾವ್ ತಿಂದಿದ್ದೆ, ಸುಮ್ಮನೆ ಇದೆ
ಹೊಟ್ಟೆ ಹಸಿವು ಆಗಿಲ್ಲ ನನಗೆ,
ಹೊಟ್ಟೆ ಹಸಿವಾ?
ಈಗಲೂ ಹಸ್ತಿಲ್ಲ. ಯಾರು ಸಾಯಂಕಾಲ ಊಟ ಮಾಡ್ಬೇಕಲ್ಲ ಅಂತ ಮಾಡ್ತಾ ಇರೋದಷ್ಟೇ.
ಹ್ಞೂ, ಟೈಮ್ ಟೈಮಿಗೆ ಊಟ ಮಾಡಬೇಕು.
ಹಾಲಕ್ಕೆ ಬರುತ್ತೆ ಅವೆಲ್ಲ ತಲೆನೋವು ಬಂದ್ಬಿಟ್ಟಿತ್ತು ನನಗೆ ಕಾಫಿ ಕುಡಿದು.
ಈಗ ಕಮ್ಮಿ ಆಯಿತಾ?
ಹ್ಞೂ ಕಮ್ಮಿ ಆಯಿತು. ಕಾಫಿ ಕುಡಿದು
ಹಾಂ,
ಒಂದು ಸ್ವಲ್ಪ ತಲೆನೋವು ಬಿಡ್ತು.
ಹೌದಾ? ಕಾಫಿ ಕುಡಿದು ಬಿಡುತ್ತಲ್ಲ ನಾವು, ಒಳ್ಳೆ ಬೆಸ್ಟ್ ರೆಮಿಡಿ ಅದು.
ಹ್ಞೂ ಹ್ಞೂ
ಅಷ್ಟಿಂದ ದೊಡ್ಡವ್ರು ಯಾರು ನೋಡಿ ಹೇಳಿಲ್ಲ, ಕಾಫಿ ಕುಡಿದ್ರೆ ತಲೆನೋವು ಬಿಡುತ್ತೆ, ಟೀ ಕುಡಿದ್ರೆ ಏನೋ ಬಿಡಲ್ಲ.
ಹ್ಞೂ ಕ್ಯಾಮ್ರಾ ಯಾಕೋ ಲಿಪ್ಸ್ಟಿಕ್ ಹಾಕಿಲ್ಲ ಇವತ್ತು ನಿಂಗೆ
ಕಾಣ್ತಾ ಇಲ್ಲ ಅಷ್ಟೆ.
ಕಾಣುತ್ತೆ ನೋಡು. ಇಲ್ಲ ಇಲ್ಲ ಹಾಕಿಲ್ಲ.
ಹ್ಞೂ
ಹಾಕು ಹಾಕು, ಹಂಗಿಷ್ಟಿಲ್ಲ ನಿನ್ಕೊ ಹಿಂಗೆ ಈ ಥರ.
ಲಿಪ್ಟಿಕ್ ಹಾಕ್ತಾ
ನಾನು ಹಾಕಲ್ಲ, ಕ್ಯಾಮ್ರಾ ಹಾಕುತ್ತೆ ಹಿಂಗೆ ಲಿಪ್ಟಿಕ್.
ಲೈಟ್ ಬರ್ತಾ ಇದೆ. ಯಾವ ಲಿಪ್ಟಿಕ್ ಹಾಕ ಕೂದಲು ಬಿಟ್ಕೊಂಡು
ಈ ಥರನೂ stove ಹಚ್ಬೋದು ಗ್ಯಾಸ್, ನೀವು ಹಚ್ಚಿ.
ಓ ಎಲ್ಲಿ
खत्म, bye bye, tata, good bye, गया।
ನೋಡ್ದ
ಆಮೇಲೆ ಈ ಥರ ಆಗುತ್ತೆ. ಬಟ್ ಈ ಥರ ನಾವು ಜವಾಬ್ದಾರಿ ಅಲ್ಲ, ಬಟ್ ಈ ಥರ ನಾವು ಜವಾಬ್ದಾರಿ ಅಲ್ಲ.
ನೋಡ್ದ ಕ್ಯಾಮ್ರಾ ತೋರಿಸಿ ಫ್ರೆಂಡ್ಸ್ ನೋಡಿ ನಾವು.
ಯಾವುದೂ ಆ ಥರ ಹಚ್ಚಕ್ಕೆ ಹೋಗ್ಬೇಡಿ, ನಾನು ಸುಮ್ಮನೆ ತಮಾಷೆಗೆ ಹೇಳಿದಷ್ಟೇ. ನೋಡಿಕೊಂಡು ಹುಷಾರಾಗಿ ಹಚ್ಚಿ.
ಒಪ್ತೆ ಕಡೆ ಒಪ್ತೆ.
ದಿನ ಹೇಳ್ತೀನಿ ಇದೇ ಥರ, ಬಟ್ ಹಿಂಗೆ ಹಚ್ಚೋದು ಮಮ್ಮಿ. ಅದು ಒಂದೇ ಕೈಲಿ, ಒಂದು ಕೈಲಿ ಆನ್ ಮಾಡೋದು, ಟಕ್ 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 ಅಂತ ಒಂದು ಕೈಲಿ ಲೈಟ್ರ್ ಆನ್ ಮಾಡೋದು.
ಫಸ್ಟ್ ಲೈಟ್ರ್ ತರ್ಬೇಕು ನಾನು, ಲೈಟ್ರ್ ಇಲ್ಲ ನೋಡು.
ಹಾಂ, ಲೈಟ್ರು ಕೂಡ ಕೆಟ್ಟೋಗ್ಬಿಟ್ಟಿದೆ.
ಲೈಟ್ರು ಅವಣ್ಣ ಸ್ಟೀಲ್ ಅಂಗಡಿ ಅವಣ್ಣಂಗೆ ಲೈಟ್ರು ಫೋನ್ ಮಾಡಿ ಅಣ್ಣ ಒಂದು ಲೈಟ್ರು ಕೂಡ ನಾವು ಒಳ್ಳೇದಂತ ತಗೊಂಡ್ಬರ್ತೀನಿ.
ಹ್ಞೂ
ಅವು ಕೆಟ್ಟೋಗ್ಬಿಡ್ತಾವೆ ಬೇಗ, ಬಾಳ್ಕೆನೇ ಬರಲ್ಲ, ತಿಂಗಳು ಎರಡು ಹೋಗ್ತವೆ, ತರಕ್ಕೆ ಬೋರ್.
ಹ್ಞೂ
ಇಟ್ಟಿಡಿಬೇಕು.
ಎಷ್ಟಾಗುತ್ತೆ ಒಂದು ತರ್ಬೋದಲ್ವಾ?
ಏ ಒಂದು ನೂರು ನೂರೈವತ್ತು ಇರ್ಬೋದೇನೋ ಯಾರಿಗೂ ಗೊತ್ತು. ಐವತ್ತು ರೂಪಾಯಿದಷ್ಟೇ, ನಲ್ವತ್ತು ರೂಪಾಯಿ ಅಷ್ಟೇ. ಎಷ್ಟು ಚೆನ್ನಾಗೈತೆ, ಚೆನ್ನಾಗಿ ಬಂತು. ನಾಲ್ಕು ವರ್ಷ ಆಯಿತು ತಗೊಂಡು. ಒಂಥರ ಇರೋದಕ್ಕೆ ನಾನು ಅದನ್ನು ಜಾಸ್ತಿ ಯೂಸ್ ಮಾಡಲ್ಲ, ಮಾಡಬಾರ್ದು ಅನ್ಸುತ್ತೆ. ಅದಕ್ಕೆ ಅದು ಮುಟ್ಟಿದ ತಕ್ಷಣ ಕೈ ತೊಳ್ಕೊಂತೀನಿ, ಜಿಡ್ ಜಿಡ್ಡಾಗ್ಬಿಟ್ಟಿದೆ.
ಹ್ಞೂ
ಹೊಸದೊಂದು ತರಬೇಕು ಅಂತ ಒಂದು ಪ್ಲ್ಯಾನ್. ಹಂಗೆ ಹಂಗಾಗಿ ಎಡಗೈ ಹಂಗೆ ಅಂಟಿಸ್ಬಿಟ್ಟು ಕೈ ತೊಗೊತಾ ಇರ್ತೀನಲ್ವ, ಅದಕ್ಕೆ ಇಟ್ಟಿಡಿಬೇಕು.
ಹಂಗೆ ಬಗ್ಗಂತ ಹಚ್ಕೊಂಬಿಡುತ್ತೆ.
ಹಾಂ
ನೋಡ್ಕೊಂಡು ನೀಟಾಗಿ ಹಚ್ಬೇಕು.
ಹಾಂ ಹೆಂಗೆ ಅಂಟ್ಬಿಡ್ತು ನೋಡಿದ್ರ ಕೈ.
ಹ್ಞೂ
ಹುಷಾರಾಗಿರ್ಬೇಕು ಹಚ್ಚುವಾಗ ಹಚ್ಚುವಾಗ ಕುಕ್ಕರ್
ಅದನ್ನೇ ಫಸ್ಟ್ ನೀನು ತಿಳ್ಕೊಬೇಕು. ದಿನ ಹೇಳ್ತೀನಿ ನಾನು.
ಇದೆಲ್ಲ ತೊಳಿಬೇಕಿತ್ತು. ಮಳೆ ಹೆಂಗೆ ಬಂತು ಗೊತ್ತಾ? ನಾನು ಬಟ್ಟೆ ಇವಾಗಿನ ತೊಳೆದಿದ್ದೀನಿ ಬೆಳಿಗ್ಗೆಗೆ, ನವರಾತ್ರಿ ಪೂಜೆಗೆ ಬೆಳಗ್ಗೆ ಮಾರ್ನಿಂಗ್ ಹೋಗೋಣ ಅಂತೇಳಿ.
ಹ್ಞೂ
ಇವಾಗಲೇ ಮಳೆ ಬಂದು ಜೋರು ಮಳೆ ಬಂದ್ಬಿಡ್ತು. ಬಟ್ಟೆ ತೊಳೆದಾಕಿನಿ, ಪರವಾಗಿಲ್ಲ, ರಾತ್ರೆಲ್ಲ ಅಲ್ಲೇ ಇರ್ತವೆ ಅಷ್ಟೆ.
ಹ್ಞೂ ಮಮ್ಮಿ ವಾಶ್ ಮಾಡಿ ಸಾಲದು ಅಂತ ಮಳೆನೂ ಕೂಡ ವಾಶ್ ಮಾಡ್ತಿದೆ ಬಟ್ಟೆನ.
ಹಾಂ, ನಾನು ಕ್ಲೀನಾಗಿ ತೊಳೆದಿಲ್ಲ ಅಂತ
ತೊಳೆದಿದ್ರೆ ಇನ್ನೂ ಕ್ಲೀನಾಗಿ ವಾಶ್ ಆಗಲಿ, ಮಳೆ ನೀರಿಗಿನ್ನ ಚೆನ್ನಾಗಿ ಬ್ರೈಟಾಗಿ ಬೆಳ್ಳಗಾಗಲಿ ಬಟ್ಟೆಗಳು ಅಂತ.
ಬ್ರೈಟಾಗಿ ಅಂತ. ಮಳೆ ನೀರಿಗೆ ವೈಟ್ ಆಗ್ತಾರೆ ಗೊತ್ತಾ, ಚೆನ್ನಾಗಿರುತ್ತೆ ಮಳೆ ನೀರು, ಹಂಗಾಗಿ ಚೆನ್ನಾಗಿ ಕ್ಲೀನ್ ಆಗ್ತವೆ ಅದು.
ಹಾಂ, ಅದಕ್ಕೆ ಬಟ್ಟೆನೂ ವೈಟ್ ಆಗಲಿ ಅಂತ.
ಯಾಕಂದರೆ ಪರಿಶುದ್ಧವಾದ ನೀರು ಮೇಲಿಂದ ಬರುತ್ತಲ್ವ, ಇದಾದೇ ಸ್ವಲ್ಪ ಭೂಮಿಯಿಂದ ಕಲ್ಮಶ ಎಲ್ಲ ಮಿಕ್ಸ್ ಆಗಿ ಬರೋಂಥದ್ದು.
ಹ್ಞೂ ಹ್ಞೂ
ಆ ಕಡೆ ಈ ಕಡೆ ಚಾನಲ್ ಮುಖಾಂತರ ಬಿಡ್ತಾ ಇರ್ತಾರೆ ನೀರು, ಅದಾದರೆ ಮೇಲಿಂದ ಬರೋಂಥದ್ದು.
ಹ್ಞೂ ಹಿಡ್ಕೊಂಡು ಕೈ ನೋವು ಬರುತ್ತೆ.
ಹ್ಞೂ ಸೌಂದರ್ಯ ಮುದ್ದೆ ಉಣ್ಣಲ್ಲ, ಒಂದು ಸ್ವಲ್ಪ ಮುದ್ದೆ ಕೊಡ್ತೀನಿ ಸಾಂಬಾರು ಜೊತೆಗೆ.
ನಾ ಮುದ್ದೆ ಉಣ್ಣಲ್ಲ ಅಂತ ಏನೋ ಹೇಳಿದಿಲ್ಲ.
ಅಲ್ಲ, ಜಾಸ್ತಿ ಕೊಡಲ್ಲ ನಾನು ಅವಳಿಗೆ ಮುದ್ದೆ. ಅವಳು ಮುದ್ದೆನ ಜಾಸ್ತಿ ಉಣ್ಸಿ ಅಭ್ಯಾಸ ಇಲ್ಲ ಇತ್ತೀಚೆಗೆ. ಆರೋಗ್ಯಕ್ಕೆ ಒಳ್ಳೇದು ಅಂತ ಊಟ ಮಾಡ್ತಾಳೆ ಅಷ್ಟೇ. ಆರೋಗ್ಯ
ಏನಿಲ್ಲ, ಮುದ್ದೆ ನನ್ಗೆ ಇಷ್ಟನೇ, ತಿಂತೀನಿ. ಬಟ್ ಮಮ್ಮಿನೇ ಮಾಡ್ಕೊಡಲ್ಲ. ಬಂದ್ಬಿಟ್ಟು ಹೇಳಕ್ಕೆ ಮುದ್ದೆ ಎಂದೋ ಅಪರೂಪಕ್ಕೆ ಮಾಡ್ಬಿಟ್ಟು ಮುದ್ದೆನೇ ತಿನ್ನಲ್ಲ ಅಂತ ನನಗೆ ಹೇಳೋದು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಇದೇ ಮಾಡ್ತಿರೋದು ಎಷ್ಟು ಎಷ್ಟು ಯಾವತ್ತು ಮಾಡಿಲ್ಲ ಲಾಸ್ಟ್ ಮುದ್ದೆ ಹೇಳು? ಚಿಕನ್ ಮಾಡ್ದಾಗ್ಲೇನ
ನೆನ್ನೆ ಚಿಕನ್ ಮಾಡಿದ್ದು,
ಮುದ್ದೆ ಯಾವಾಗ ಹೇಳಿ ಮಾಡಿದ್ದೆ? ಅವಾಗ ಅವತ್ತು ಯಾವುದೋ ಸಾರು ಮಾಡಿದ್ರು. ಹ್ಞೂ, ಯಾವ ಸಾರಪ್ಪ ಅದು? ಮಸಪ್ಪ.
ಕಡಲೆಕಾಳು ಸಾರ ಏನೋ ಮಾಡಿದ್ದೆ, ಯಾವುದೋ ಒಂದು ಒಟ್ಟು ಹುಳಿ ಮಾಡಿದ್ದೆ, ಅವತ್ತು ಮಾಡಿದ್ದೆ.
ಹಾಂ, ಕಡಲೆಕಾಳು ಸಾರೇನೋ ಮಾಡಿದ್ರು. ಅವತ್ತು ಮುದ್ದೆ ಮಾಡಿದ್ದು, ಇನ್ನೆಷ್ಟು ಮುದ್ದೆನೇ ಮಾಡಿಲ್ಲ ಗೊತ್ತಾ? ಇವತ್ತೇ ಮಾಡ್ತಿರೋದು. ಅದೇ ಇದು ಹೀರೆಕಾಯಿ ಸಾರು ಚೆನ್ನಾಗಿರುತ್ತಲ್ವ, ಅದಕ್ಕೆ ಅಂತ.
ಹ್ಞೂ
ನಾನು ಡೈಲಿ ತಿಂತೀನಿ, ಆರೋಗ್ಯ ಆರೋಗ್ಯಕ್ಕೆ ಒಳ್ಳೇದಲ್ವಾ, ಅದರಲ್ಲೇನಿಲ್ಲ.
ಹ್ಞೂ
ಬಟ್ ಮಾಡಿಕೊಡಲ್ಲ ನೀನು ಅಷ್ಟೆ. ಬೆಳಿಗ್ಗೆ ಬೇಗ ಬೇಗ ಎದ್ದೇಳಬೇಕು, ದೇವಸ್ಥಾನಕ್ಕೆ ಹೋಗ್ಬೇಕಲ್ವಾ.
ಹಾಂ, ಬೇಗ ಎದ್ದೇಳಕ್ಕೆ ಆಗಲ್ಲ ನನಗಂತೂ. ಇವತ್ತು ಹೆಂಗಾಯ್ತು ಗೊತ್ತಾ, ಶುಕ್ರವಾರ ಶುಕ್ರವಾರ ನನಗೆ ಎದ್ದೇಳಕ್ಕೆ ಯಾರು ಎದ್ದೇಳ್ತಾರೆ ಅತ್ತ ಮಕ್ಕೊಂಬಿಡೋಣ ಅಂತ ಅನಿಸ್ಬಿಟ್ಟಿತ್ತು.
ಹ್ಞೂ, ಎದ್ದೇಳೋದು ಅಷ್ಟಂಗೆ ಆಗುತ್ತೆ. ಎದ್ಮೇಲೆ ಸ್ವಲ್ಪ ಒಂದು ಐದು ನಿಮಿಷವರೆಗೂ ನಿದ್ದೆ ಮಂಪ್ರು ಇರುತ್ತೆ, ಆಮೇಲೆ ನಿದ್ದೆ ಹೋಗ್ಬಿಡುತ್ತೆ.
ಹಾಂ, ಆ ಥರ ಫೀಲ್ ಆಗಿದ್ದು ನಂಗೆ ಇವತ್ತು.
ಹ್ಞೂ.